ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಮತ್ತು ಹೊಸ ಹೊಸ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೊದಲಿಗೆ ಆ, ನಮ್ಮ ನಿರ್ಮಾಪಕರಿಗೆ ನಾವು ಚಿತ್ರರಂಗಕ್ಕೆ ಸ್ವಾಗತ ಹೇಳೋಣ. ಇದು ಅವರ ಮೊದಲನೇ ಸಿನಿಮಾ. ಸರ್, ನಿಮಗೆ ಸ್ವಾಗತ. ಆ, ಚಿತ್ರರಂಗಕ್ಕೆ ಬರ್ತಾ ಇದ್ದೀರಾ. ಚಿತ್ರರಂಗದಲ್ಲಿ ಈ ಸಿ- kannada ಸಿನಿಮಾ ನಿರ್ಮಾಪಕರಾಗಿ ಉಳ್ಕೊಳ್ಳಿ, kannada ಸಿನಿಮಾಗಳನ್ನು ಮಾಡ್ತಾ ಇರಿ ಅಂತ ನಾನು ನಿಮ್ಮನ್ನ ಕೇಳ್ಕೊತೀನಿ. ಆ ಒಂದು ಭರವಸೆ ಆ, ಆ, ಮತ್ತೆ ನಮ್ಮೆಲ್ಲರಿಂದ ನಾನು ನಿಮ್ಮ ತಂಡದ ನಿಮ್ಮ ಸಿನಿಮಾದಲ್ಲಿ ಕೆಲಸ ಮಾಡೋದ್ರಿಂದ ನಿಮಗೆ ಆ ವಿಶ್ವಾಸ ಬರುತ್ತೆ, ನೀವು ಉಳ್ಕೋತೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ಮೊದಲಿಗೆ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ. ಇನ್ನು forest ಸಿನಿಮಾದ ಬಗ್ಗೆ ನಮ್ಮ ಚಂದ್ರಮೋಹನ್ ಅವರಲ್ಲಿ ಇನ್ನೊಬ್ರು ಎಡಗಣ್ಣು ಬಲಗಣ್ಣು ಇವರಿಬ್ರು ಜನ ಸತ್ಯ ಮತ್ತೆ ನಮ್ಮ ಅವರಿಬ್ರು. ನಿಜವಾಗ್ಲೂ ನಮ್ಗೆ ಅವ್ರು ಬಂದು ಕತೆ ಹೇಳಿದಾಗೆ ಇದೊಂದು ಬೇರೆ ಥರದಲ್ಲಿ ಹೌದಪ್ಪ ಯೋಚನೆ ಮಾಡಿದ್ದಾರೆ ಅಂತ ಅನಿಸ್ತು. ಆ, ಆ ಥರದೊಂದು ಹ್ಮ್, ಕಾಡಿನ ಆ, ಒಂದು ಈಗ ಒಂದು ಒಳ್ಳೆ ಸೇಫ್ ಜಾಗ ಅಂತ ಅನಿಸ್ಬಿಡುತ್ತೆ ನಾಡಿನಲ್ಲಿರೋರಿಗೆಲ್ಲ. ಕಾಡಲ್ಲಿ ಏನೋ ಬಚ್ಚಿಕಕ್ಕೆ, ಇದು ಕಾಡಿಂದ ಉಳಿಸೋದಲ್ಲ, ಕಾಡಿನ ಅಳಿಸೋದು ಅಲ್ಲ ಕತೆ ಇದು, ಕಾಡಲ್ಲಿ ಬಚ್ಚಿಕಿರೋ ಕತೆ ಇದು. ಅದನ್ನ ನಾವು ಅಮಾಯಕರಪ್ಪ ನಾವೆಲ್ಲ ನೋಡಿ ಹೆಂಗಿದೀವಿ, ನಾಲ್ಕು ಜನ ನಾಲ್ಕು ಜನ ಗುರು ಇದ್ರೆ ಸ್ವಲ್ಪ ಚಾಲು ಇದೆ ಗುರು ಅಲ್ಲ, ಹೌದಾ? ಚೆನ್ನಾಗಿದ್ದಾರೆ. ಇನ್ನ ಪಾಪ ನಾ ಐದು ಜನ ನಾವು ಅಮಾಯಕರು, ಇವರು ಇವರು ಗಂಡಸರೇ ಅಂತಾರೆ ಇವ್ರು ನಮ್ಮ ಜೊತೆಗೆ. ಪಾಪ ನಿಜವಾಗ್ಲೂ ಪಾಪ ನಿಜವಾಗ್ಲೂ ಪಾಪನೇ. ಅಯ್ಯೋ ರಾಮ್ನೆ, ಓಡಿದ್ದು ಮಾಡಿದ್ದು ರೋಪ್ ಕಟ್ಕೊಂಡು ಎಗರಿದ್ದು ಬಿದ್ದಿದ್ದು, ಅಯ್ಯೋ ಸೂಪರ್ ಎಕ್ಸ್ಟ್ರಾರ್ಡಿನರಿ. ಅಮ್ಮ ನೀನು ಚೆನ್ನಾಗಿ ಮಾಡಿದ್ದೆ ಅಮ್ಮ, chikkanna ಜೊತೆಗೆ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದೆ. ಒಂದು ನಿಜವಾಗ್ಲೂ ಒಂಥರ ಎಲ್ಲರೂ ಫೋನ್ ಮಾಡ್ಕೊಂಡು ಕತೆಗಳನ್ನ ಕೇಳ್ಕೊಂಡು ಫಸ್ಟ್ ಬಂದು ಇಲ್ಲ chikkanna ಒಪ್ಪಿದ್ದಾರೆ ಅಂತ ಅಂದ್ರು. chikkanna ಹೆಂಗ್ ಮಾಡಿದ್ರು, chikkanna ಏ ಚೆನ್ನಾಗದೆ ಒಪ್ಕೊಂಡಿದ್ದೀನಿ, ಚೆನ್ನಾಗದೆ ಚೆನ್ನಾಗದೆ ಅಂತ ಅಂದ್ರು. chikkanna ಆಯ್ತು ಅಂತಂದ್ರೆ ಸೊ chikkanna ಒಪ್ಕೊಂಡು ಆಯ್ತು ಅಂತ. ಆಮೇಲೆ ಅನೀಶಿಗೆ ಫೋನ್ ಮಾಡಿದ್ವಿ, ಅನೀಶು ಇಲ್ಲ ಬೇರೆ ತರ ಇದೆ ಅಂತ. ನಮ್ ಗುರು ಅಂತ ಮೊದಲೇ ಫೋನ್ ಮಾಡ್ದ, ಅಣ್ಣ ಒಪ್ಕೊಂಡ್ರ ಕತೆ ಚೆನ್ನಾಗಿದೆ ಯಾವ್ದು ಯಾವ್ದು ಗುರು ಅಂತ ಅದೇ ಕಾಡು ಅಂತ ಕಾಡು ಅಂತ ಅಂತ ಒಪ್ಕೊಂಡ್ರ ಒಪ್ಕೊಂಡ್ವಿ ಒಪ್ಕೊಂಡ್ವಿ ಅಂತ ಅಂದ್ವಿ. ಹಿಂಗೆ ನಾಲ್ಕು ಜನ ನಾವು ಅದನ್ನ ಮಾತಾಡ್ಕೊಂಡು ಮಾತಾಡ್ಕೊಂಡು, ಯಾಕೆಂದ್ರೆ ಹ್ಮ್ ಅವ್ರು ಹೇಳಿದ್ರಲ್ಲಿ ಯಾವುದೋ ಉತ್ಪ್ರೇಕ್ಷೆ ಇಲ್ಲ. ನಿಜವಾಗ್ಲೂ ಅವರೊಂದು ಹತ್ತು ಹದಿನೈದು ವರ್ಷದಿಂದ ಅದನ್ನ ಆ ಯೋಚನೆ ಮಾಡಿದ್ದಾರೆ ಅಂತ ಅನಿಸ್ತು ನಮ್ಗೆ. ಅದನ್ನ ಅಂದ್ರೆ ನನಗೊಂದು ಸ್ವಲ್ಪ ಇದನ್ನ ಮಾಡೋದಕ್ಕೆ ನಮ್ಗೆ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಅನಿಸ್ತು. ಆ ಅನುಭವ ನಿಜವಾಗ್ಲೂ ನಮ್ಗೆ ಆಯ್ತು. ಎಲ್ಲರಿಗೂ ಇದು ಎಕ್ಸ್ಪೀರಿಯನ್ಸ್ ಮಾಡುವಂತ ಕತೆ. ಯಾಕಂದ್ರೆ ನಮ್ಗೆ ಅಷ್ಟು ಸುತ್ತಾಟ, ಆ ಯಾವ್ದೋ ಮಡಿಕೇರಿ ಕರ್ಕೊಂಡು ಹೋದ್ರು, ಅಲ್ಲಿ forest forest ಪರ್ಮಿಷನ್ ಸಿಗುತ್ತೆ. ಆಮೇಲಿಂದ ಸರ್ ನೀವು ಇಲ್ಲೇ ಇರ್ಬೇಕು, ರೋಡಿಂದ ನೋಡಿ ಇಲ್ಲೇ ಇರ್ಬೇಕು, ತುಂಬಾ ಡೀಪ್ ಹೋಗ್ಬಿಡಿ, ಯಾವ್ಯಾವ ಬರ್ತಾವೆಲ್ಲ ಹಾವುಗಳು ಪಾವುಗಳು ಅವೆಲ್ಲ ಕಷ್ಟ ಆಗ್ಬಿಡುತ್ತೆ ಅಂತ ಅಂದ್ರು. ಯಾವ ಡೀಪ್ಗೂ ಹೋಗಲ್ಲ, ಒಂದ್ ಕಡೆ ಎಲ್ಲ ನೋಡ್ತೀವಿ ಕೊಳಕ್ ಮಂಡಗಳು ಎಲ್ಲ ಸುತ್ತಾವೆ. ಅವ್ರು ನೋಡ್ಬಿಟ್ಟು ಡೈರೆಕ್ಟ್ ಬನ್ನಿ ನೋಡಿ ಅಂತ ಅಂದ್ಬಿಟ್ವಿ. ಎಲ್ಲ ಬಿದ್ದು ನಾನು ಇವ್ರು ಬಿದ್ದು ಓಡಾಡ್ಬಿಡ್ತೀವಿ ಅದ್ರ ಮೇಲೆ. ಅವೇನು ಮಾಡಿರ್ಲಿಲ್ಲ, ಆರಾಮಾಗಿ ಸೀನಲ್ಲೇ ಮುಚ್ಚಿನೇನು ನಾನೇನ್ ಬೇ ಅಯ್ಯೋ ರಮ್ಯ, ನಾನು ಇಲ್ಲಿ ಬೇರೆ ಕತೆ ಹೇಳ್ತಾ ಇದ್ದೀನಿ ಅಲ್ಲಿ. ಅಮ್ಮ ಸಿನಿಮಾದ ಕಣಮ್ಮ ನಾನು ಹೇಳ್ತಿರೋದು ಕಣಮ್ಮ, ಏನ್ ಹಾವುಗಳದ್ದು ಕತೆ ಹೇಳ್ತಾ ಇದ್ದೀನಿ ನಿಂದರ ಸುಮ್ಮನೆ. ಅದೇನು ಆಗಿ ತೋರ್ಸೋದು ನೋಡಿ ಅಂತ ನಿಜವಾಗ್ಲೂ ಭಯ ಆಯ್ತು, ಯಾಕಂದ್ರೆ ಏನೂ ಆಗ್ಲಿಲ್ಲ.
ಅಯ್ಯೋ ಅಯ್ಯ, ಮತ್ತೇನ ಡಮ್ಮಿ ಮಾಡ್ಸಿದ್ವಾ? ಹ್ಞೂ ಸರ್, ನಿಜವಾಗ್ ಮರಿಗಳೆಲ್ಲ ಪಾಪ ಮರಿಗಳು. ದೊಡ್ಡ ದಿನ ಅಮ್ಮ ಬಂದಿರ್ಲಿಲ್ಲ, ಬನ್ನಿ ಅಮ್ಮ ಬರೋಷ್ಟಕ್ಕೆ ಕೊಂಡೋಗ್ಬಿಡೋಣ ಬನ್ನಿ ಅಂತೇಳಿ ಆ, ಮೂರುವರೆಗೆಲ್ಲ ಖಾಲಿ ಮಾಡ್ಬಿಟ್ವಿ. ಅವ್ರ ಅಮ್ಮ ಐದುವರೆಗೆ ಬಂದಿರ್ಬೇಕು ನಾವು. ಆ, ಬಂದ್ಬಿಟ್ವಿ, ಮೂರುವರೆಗೆಲ್ಲ ಬಂದ್ಬಿಟ್ವಿ. ಪಾಪ ಎಲ್ಲ ಮರಿಗಳು ಇಷ್ಟ ಇದ್ವು, ಏನು ಯಾವ ಸಾಯಿಸ್ಲಿಲ್ಲ, ಎಲ್ಲ ಬಂದ್ಬಿಟ್ವಿ ಸೀದಾ ಬನ್ನಿ ಅಂತ. ಅವ್ರ ಅಮ್ಮ ಬರ್ತಾರೆ, ಅಮ್ಮನ ಜೊತೆ ಅಪ್ಪನೂ ಬರ್ತಾರೆ ಅಂದ್ಬಿಟ್ಟು ಬಂದ್ಬಿಟ್ವಿ. ಆ ಥರದಲ್ಲಿ ನಿಜವಾಗ್ಲೂ ಆಮೇಲಿಂದ ಒಂದು ಸಣ್ಣ ಚೇಳು ನೋಡ್ಲಿಲ್ಲಪ್ಪ ನಿಜವಾಗ್ಲೂ. ನಾವು ಅಷ್ಟು forest ಎಲ್ಲ ಮಾಡಿದ್ವಿ ಒಂದ್ ರೀತಿ ಬೇರೆ ಥರದಲ್ಲಿ. ಆ ಆ ಕಾಡಿನ ಅದರಲ್ಲಿ ನಿಗೂಢತೆ, ಅದರಲ್ಲಿ ಏನು ಆಗುತ್ತೆ, ಏನಂತ ಕಾಡು ಏನನ್ನು ಬಚ್ಚಿಕೊಂಡಿದೆ, ಆಮೇಲೆ ಕಾಡು ಎಂಥವ್ರಿಗಿದು, ಅದು ಒಳ್ಳೆಯವ್ರಿಗೂ ಒಳ್ಳೆ ಕಾಡೆ, ಕೆಟ್ಟವ್ರಿಗಂತೂ ಈಗ ತುಂಬಾ ತುಂಬಾ ಅದ್ಭುತ ಕಾಡು. ಕೆಟ್ಟವ್ರಿಗೆ ಏನೆಲ್ಲ ಯಾರಿಗೂ ಸಿಗದಂಗೆ ಮಾಡಕ್ ಬಿಡ್ಬೋದು, ಆ ಥರದ್ದು ಎಲ್ಲ ಎಲ್ಲ ಏನ್ ಬೇಕಾದ್ರೆ ಮಾಡ್ಬೋದು. ಆ ಥರದ್ದು ಆ ಥರದ್ದೊಂದು ಕುತೂಹಲಕ್ಕೆ ಇಲ್ಲಿ ಕರ್ಕೊಂಡು ಹೋಗ್ತಾರೆ ಜ- ನಮ್ಮನ್ನ. ಅಷ್ಟು ಕೊಳ್ಳೆಗಾಲದಿಂದ ಶುರು ಮಾಡ್ತೀವಿ, ಸುಮಾರು ದಿನ ಕಾಡಲ್ಲಿ ಬದುಕ್ತೀವಿ. ಅದು ಆಮೇಲೆ ಅದು ದಕ್ತ ದಕ್ಲಿಲ್ವಾ, ಪಡ್ಕೋಬೇಕಾ ಪಡ್ಕೋಬಾರ್ದ, ಅದು ಹೆಂಗೆ, ಅದು ಸಮಾಜಕ್ಕೆ ಸೇರ್ಬೇಕಾ ಯಾರಿಗೆ ಸೇರ್ಬೇಕಾ, ಅದೆಲ್ಲನೂ ಆ, ಹಿಂಗೆ ಹಿಂಗೆ ಈ ಥರದ ಒಂದಷ್ಟು ಬಿಡ್ತಾರೆ. ಆ, ಒಂದಷ್ಟು ಬಿಟ್ಬಿಟ್ಟು ಅದಕ್ಕೊಂದು ಇತ್ಯರ್ಥನ ಸಿನಿಮಾ ನೋಡಿದ್ಮೇಲೆ ನೀವೇ ತಗೊಳ್ಳಿ. ಪೂರ್ತಿ ನಾನು ಹೇಳ್ಬಿಟ್ಟು ಅಲ್ಲೇ ನೋಡಿ ಲುಕ್ ಕೊಡ್ತಾರೆ ನನ್ಗಾಗಲೇ ಅಂತ ಡೈರೆಕ್ಟ್ರು. ಇಲ್ಲ ಪೂರ್ತಿ ಹೇಳಲ್ಲ, ಯಾಕಂದ್ರೆ ಪೂರ್ತಿ ಹೇಳಿದ್ರೆ ತೊಂದರೆ ಇಲ್ಲ. ಅದು ನಿಜವಲ್ಲ ನೀವು ಅದನ್ನು ಕೇಳುವಂತ ನನಗೆ ಇದೇನು ಮಿಲಿಟರಿ ಸೀಕ್ರೆಟ್ ಅಲ್ಲ, ಸಿನಿಮಾ ಕೊನೆಗೆ ಒಂದು ನಿಮ್ಗೊಂದು ಒಂದು ಗೊತ್ತೇ ಆಗ್ಲೇಬೇಕಲ್ಲ, ಏನು ಎತ್ತ ಅಂದ್ಬಿಟ್ಟು ಆ, ಇತ್ಯರ್ಥ ಆಗ್ಲೇಬೇಕಲ್ಲ. ಹಾಗಾಗಿ ಒಂದು ನಿಜವಾಗ್ಲೂ ಹೊಸ ವರ್ಷಕ್ಕೆ ಒಂದು ಇಪ್ಪತ್ತೈದು ಇಪ್ಪತ್ತೈದನೇ ವರ್ಷಕ್ಕೆ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಒಂದು ಹೊಸದು ಖುಷಿ ಕೊಟ್ಟಿದೆ. ಅವ ಇಷ್ಟು ನಾವು ಯಾಕೆಂದ್ರೆ ಬೇರೆ ತರದ ಪಾತ್ರಗಳೆಲ್ಲ ಮಾಡ್ಕೊಂಡ್ ಬಂದಿರ್ತೀವಿ. ಇದು ಒಂದು ಮಂತ್ರವಾದಿ ಮಾಡಿ ಒಂದಷ್ಟು ಮಂತ್ರಗಳು ಹೇಳ್ಸ್ಬಿಟ್ಟು ಅದೊಂದು ದಪ್ಪ ದಪ್ಪ ಪುಸ್ತಕ ತಂದ್ಬಿಟ್ಟಿದ್ರು ಅವರು. ನಾನು ಮಂತ್ರ ನಾನು ಹೇಳಲ್ಲ ಪತ್ರಿಕೆ ಇಲ್ಲೇನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಹೆಂಗೆ ಅಂದ್ಬಿಟ್ಟು ಅವೇ ನಾವೇನ್ ಬರ್ಬೇಕು, ಏಳು ಚಕ್ರಗಳಿಂದನೂ ಬರ್ತದೆ ಅದು ಹೇಳ್ಬಿಟ್ರೆ. ನಾನು ಹೇಳಲ್ಲ ಅಂದ್ಬಿಟ್ಟೆ, ಅದನ್ನೆಲ್ಲ ನಿಜವೂ ಹೇಳಲ್ಲ ಅಂದ್ಬಿಟ್ಟೆ. ಆಮೇಲೆ ನೀವೇನೋ ಮಾಡ್ಕೊಂಡಿದ್ರೆ ಮಾಡ್ಕೊಳ್ಳಿ ಅಂತ ಅಂದ್ರೂ ನಾವು ಬಿಡ್ಲಿಲ್ಲ. ಡಬ್ಬಿಂಗ್ ಕೊನೆ ಏನೋ ಮಾಡ್ಸಿದ್ರು, ಏನೋ ನಿಜವಾಗ್ಲೂ ತುಂಬಾ ಪವರ್ಫುಲ್ ಅದು. ಆ ಥರದೆಲ್ಲ ಮಾಡಿದ ಎಕ್ಸ್ಪೆರಿಮೆಂಟು ಒಂದು ಒಳ್ಳೆ ನಿಜವಾಗ್ಲೂ ಗುರು ಜೊತೆಗೆ ಆಗ್ಬೋದು, chikkanna ಜೊತೆಗೆ, ಆ, ಮತ್ತೆ ಅನೀಶ್ ಜೊತೆಗೆ, ಮತ್ತೆ ನಮ್ಮ ಇವರು ಜೆಂಟ್ಸ್ ಲೇಡೀಸು ಇವರು ಕಂಟಿನ್ಯೂಸ್ ಆಗಿ ಪಾಪ ಹೌದು ನಿಜವಾಗ್ಲೂ ನಮ್ಮ ಶ್ರಮಕ್ಕೆ ಗಾಡಲ್ಲೇ ಹೊಡಿದ್ದು ಮಾಡಿದ್ದು ಬಿದ್ದಿದ್ದು ಎದ್ದಿದ್ದು, ಯಪ್ಪ ಒಂದ್ಸರಿ ದೆವ್ವ ಭೂತ ಎಲ್ಲ ಬಂತು ಅಲ್ಲ, ಬಂದಿದೆ ಬಂದಿದೆ ಬಂದಿದೆ. ನಿಜವಾಗ್ಲೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಎಲ್ಲ ಒಂದು ಎಂಬತ್ತು ಪರ್ಸೆಂಟ್ ಸಿನಿಮಾ ನಾಲ್ಕು ಐದು ಜನರು ಫ್ರೇಮಲ್ಲಿ ಇದೀವಿ, ಆಮೇಲೆ ಸಪ್ರೇಟ್ ಸಪ್ರೇಟ್ ಆಗಿದೆ. ಇದಕ್ಕೆ ಸಂಪೂರ್ಣವಾಗಿ ಒಂದು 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 ಹೌದಪ್ಪ ಇದು ಏನು ಬೇರೆ ಪ್ರಯತ್ನ ಅಂತ ಅನ್ಸ್ಕೊಂಡ್ ಸಿನಿಮಾ. ಅದರಿಂದ ನಿಮ್ಮೆಲ್ಲರ ನಮ್ದು ಸಿನಿಮಾ ಬಂಧು ಬಾಂಧವರು, ಯೂಟ್ಯೂಬ್ನವರು ಎಲ್ಲ ನೀವು ಸಪೋರ್ಟ್ ಮಾಡಿ ಇದಕ್ಕೊಂದು ಮಾಡ್ಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತಾ, ಆ, ನೀವೆಲ್ಲ ಬಂದಿದ್ದಕ್ಕೆ ತುಂಬಾ ಸಂತೋಷ. ನಿಮ್ಮ ಮತ್ತೆ ಸಪೋರ್ಟ್ಗೆ ಮತ್ತೆ ನಿಮ್ಮ ಸಹಾನುಭೂತಿಗೆ ಅದಕ್ಕೂ thank you, thank you, thank you very much, thank you sir. ಶರಣು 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 ಶರಣು. ಅಣ್ಣ ಹೇಳಣ್ಣ, ಏ ಬಿಲ್ಲಿ ಇಲ್ಲ ಅದಕ್ಕೆ ಎಲ್ಲಿ ಕಾಡು ಏ ಮಾಡ್ಸಿದ್ರು, ಒಂದು ಸಂಘ ಮಾಡ್ಸಿದ್ದಾರೆ, ಮಾಡ್ಸಾರ ಮಾಡ್ಸಾರ ಡಾಕ್ಟರ್ ಡೈರೆಕ್ಟರ್ ಮಾಡ್ಸಾರ. ಹಾ ಇಲ್ಲ, ಟೂ ಪೀಸ್ ಟೂ ಪೀಸ್ ಹಾಕ್ಸ್ಬಿಟ್ಟು ಏನೋ ಟೂ ಪೀಸ್ ಇತ್ತು ಏನೋ ಸ್ವಲ್ಪ ಮಾಡಿ ಅಂತಂದ್ರು, ಆಯ್ತು ಅಂತ ಹೇಳಿದ್ದೀನಿ. ಮಾಡಿದ್ರು, ಬಿಲ್ಲಿ ಬಿಡಿ ಮಾಡ್ಸಿದ್ದಾರೆ ಬಿಲ್ಲಿ ಇಲ್ಲ ಸೆಂಟರ್ ಪೀಸ್ ಏನೋ ತೋರಿಸಿ ಅಂತಂದ್ರು, ಆಯ್ತು ಅಂತ ಹೇಳಿದೆ ನಾನು ಅಷ್ಟೇ.
ಅಣ್ಣ, ಏ ಇದಾವೆ ಅವೆಲ್ಲ ಬುಕ್ಕಲ್ಲಿ ಒಂದು ಬರೆದು ಅದನ್ನು ಮಂತ್ರ ಮಂತ್ರ ಎಲ್ಲ ಕಾಣ ಸಂಭಾಷಣೆ ಚಾಮರಾಜನಗರ ಪೂರ್ತಿ ಮಾಡ್ಕೊಂಡಿಲ್ಲ, ಅದ್ ಮಾಡ್ಕೊಂಡಿಲ್ಲ. ಎಲ್ಲ ಕಲಬೆರಕೆ ಆಗಿದ್ದೀವಲ್ಲ ಅಲ್ಲಿ. ಒಂದು ಈ ನಿಂಬೆಹಣ್ಣು ಬೊಂಬೆಹಣ್ಣು ತಾಯ್ತ ಮಾಡ್ಬೇಕಾದ್ರೆ ಒಂದು ಊರ್ನವ್ರು ಬರಲ್ಲ, ಒಂಬತ್ತು ಊರ್ನವ್ರು ಬರ್ತಾರೆ. ಹಂಗಾಗಿ ನಾನು ಸ್ವಲ್ಪ ಆ ಥರದಲ್ಲಿ ಉಲ್ಕಡ್ಡಿ ನಿಲ್ಸೋನು, ನಿಂಬೆಹಣ್ಣು you turn left turn ಆ ಥರದ ಮಂತ್ರವಾದಿ ನಾನು. ಅದರಲ್ಲಿ ಯಾರ ಜೊತೆ? ಅಯ್ಯೋ ಅಯ್ಯೋ, ಅದು ಕತೆ ಯಾಕೆ ಹೇಳ್ತೀರಾ ನೀವು? ಅದೇ ಹೇಳಿದ್ರಲ್ಲ, ಹ್ಮ್ ಗುಂಡಿ ಮೂಗಲೈತ ಅಂತಂದ್ರು.
ಅಲ್ಲ ಅಲ್ಲ, ಒಂದು ಕಿವಿ ಕೇಳಲ್ಲ.
ಲೆಫ್ಟ್ ರೈಟು
ಹ್ಞೂ, ಒಂದು ಕೇಳಿಸ್ತಿರತ್ತೆ.
ರೈಟು ಚೆನ್ನಾಗಿದೆ ಆ ಥರ. ನೀವು ನಕಾಸಲ್ಲಿ ಹುಡುಗರು ಎರಡು ಕಿವಿ ಕೇಳಿದವ್ರು ಇರ್ತಾರೆ, ಒಂದ್ ಕಿವಿ ಕೇಳಿದವ್ರು ಏನೋ ನೋಡಿದ್ದೀರಾ ಅಂತ ಪಾತ್ರ ಅವ್ರದ್ದು chikkanna ದು ಚೆನ್ನಾಗಿದೆ. ಅನೀಶ್ ಅವ್ರದ್ದಾಗ್ಲಿ ಎಲ್ಲ ಇದೆ. ಒಂದು ನಾವು ಎಂಜಾಯ್ ಮಾಡಿದೀವಿ. ಇನ್ನು ಮಿಕ್ಕಿದ್ದು ಇಪ್ಪತ್ನಾಲ್ಕನೇ ತಾರೀಕು ಪ್ರೇಕ್ಷಕರು ಎಂಜಾಯ್ ಮಾಡೋದು ಒಂದು ಭರವಸೆ ಇದೆ. ಡೈರೆಕ್ಟ್ರೆ ಬಹಳ ಸಂತೋಷ ಸರ್, welcome ಚಿತ್ರರಂಗಕ್ಕೆ. ಬಹಳ sir, thank you sir, thank you. ಶರಣು ಶರಣು ಶರಣೋ ಶರಣು.
ಧನ್ಯವಾದಗಳು ಸರ್.